Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಗುರುರಾಯರನ್ನು ನೆನೆಯುತ್ತಾ ಹಾಗೆ ಶ್ರೀ ಸಾಯಿಬಾಬಾರನ್ನು ನೆನೆಯುತ್ತಾ ಆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ, ವಿಡಿಯೋಸ್ ಯಾವ ರೀತಿ ಬರೈತಿ ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಅಂತ ಹೇಳ್ರಿ. ಮತ್ತು ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ತಾಯಿ ಇಲ್ಲದ ತವರೂರು ಕೂಡ ನೋಡ್ರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಾಗ ಒಂದು ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತ್ರಿ, ನೀವು ನೋಡ್ಬೋದು. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ವ್ಯೂಸ್ ಇನ್ನೂ ಜಾಸ್ತಿ ಬರಲಿ. ವಿಡಿಯೋಸ್ ಏನೋ ಜಾಸ್ತಿ ಹಾಕತ್ತೀನಿ, ಬಟ್ ವ್ಯೂಸ್ ಏನೋ ಕಡಿಮೆ ಬರಾಕತ್ತಾವು. ಮತ್ತು ನಾವು ವಿಡಿಯೋ ಹಾಕೋದಕ್ಕಾದ್ರೂ ವ್ಯೂಸ್ ಜಾಸ್ತಿ ಬರಬೇಕಲ್ಲ, ಸೊ ಹಾಗಾಗಿ ಕೇಳ್ತಾ ಇರೋದು, ವ್ಯೂಸ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ, ವಿಡಿಯೋನ ಪ್ಲೀಸ್ ಎಲ್ಲರೂ ತಪ್ಪದೆ ನೋಡಿ. ಹಾಗೆ ಇನ್ಸ್ಟಾಗ್ರಾಮ್ I D ಕೂಡ ಹಾಕಿದ್ದೀನಿ, ಆ, ಹೋಗಿ ಅದನ್ನು ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಷ್ಟು ಕರಿಯಾಕತ್ತನೋ ಹಂಗೆ ಹೋಗ್ತಾರೆ ನೋಡು, ಎಷ್ಟು ಸೊಕ್ಕಿರ್ಬೇಕು ನೋಡಿ ಇವ್ರಿಗೆ. ಹ್ಞೂ, ಕರೆದಿದ್ದಕ್ಕೂ ಬೆಲೆ ಇಲ್ಲೇನು. ಅಲ್ಲಿ ನಿಂದ್ರ ನಿಂದ್ರ ಅಂದ್ರೂ ಹೊಂಟಾರು. ನಾ ಇವ್ರಿಗೆ ಮನೆ ಬಿಟ್ಟು ಹೋಗಂತ ಹೇಳಿದನು, ಹೋಗ್ಬೇಕು ಯಾಕ, ನಿಂದಿರ್ಬೇಕಿಲ್ಲ. ಈಗ ಇವ್ರಿಗೆ ಮನೆ ಬಿಟ್ಟು ಹೋಗಂತಾರಂಗ ಹಂಗ ಹೊಂಟ ಬಿಟ್ಟಾರ. ಓನ್ಯಾಗಿನ ಮಂದಿ ಮುಂದೆಲ್ಲ ಏನು ಡಂಗುರ ಸಾರ್ಕೊಂತ ಹೋಗ್ತಾರೋ ಏನೋ. ನಮ್ಮ ಮನೆ ಸಸಿ ಮನೆ ಬಿಟ್ಟು ಹೊರಗೆ ಹಾಕಿಡಂದ್ರಂಗ ಹೊಂಟಾರ. ಯಾಕ ಇದ್ದ ಆಮೇಲೆ ಹೋದ್ರೆ ಆಗಂಗಿಲ್ಲ, ಇಲ್ಲೇ ಇದ್ರಿ ನಾನು ಬೇಡ ಅಂದನು ಅವ್ರಿಗೆ. ಇವ್ರ ಮಗ ಸಾಲ ಮಾಡ್ರಿ ನಾನೇನು ಮಾಡಲಿ? ಅವ ನನ್ನ ಪ್ರೀತಿ ಮಾಡಕ್ಕೆ ಸಾಲ ಮಾಡಿದಂತ, ಈಗ ಇವ್ರ ಸಾಲ ಎಲ್ಲ ಇದನ್ನ ಇತ್ತಿತ್ತ ಆಸ್ತಿ ಎಲ್ಲ ಮಾರಿ ಸಾಲ ಕೊಟ್ಟಾರಂತ. ಇದೊಂದಾದ್ರೆ ಇದೊಂದು ಗೋಳ್ ನಮಗೆ. ಛೇ, ಸಾಕಾಗ್ಬಿಟ್ಟದ ಆ ಕಡೆ. ನಿಂದ್ರಿ ನಿಂದ್ರಿ ಅಂತಾರ ಹಂಗ ಹೋಗತ್ತಾರ. ಮತ್ತ ಅವನ್ನ ಅಲ್ಲಿ ಕಳ್ಸಂತ ಹೇಳೋಕಾರ, ಇಲ್ಲಿ ಮ ಕಾಲು ಇಡಂಗಿಲ್ಲ ಅವ ಅಂತ ಹೇಳೋದ್ರು. ಏನಾರ ಮಾಡ್ಕೊಂತ ಹಾಳಾಕ್ ಹೋಗ್ಲಿ ಕಡೆ, ನಾನೇನು ಮಾಡ್ಲಿ? ಕರಿಯಷ್ಟು ಕರಿತಾನು, ಮಾಡುವಷ್ಟು ಮಾಡ್ತಾನು, ನೋಡುವಷ್ಟು ನೋಡ್ತಾನು. ಮತ್ತು ಮಿತಿ ಮೀರಿ ನಾನಾರ ಏನು ಮಾಡಲಿ? ಏನಾರ ಮಾಡ್ಕೊಂತ ಹಾಳಾಗ ಹೋವಾರ. ಅವ ಬಂದಂದ್ರೆ ಅವಂಗ ಹೋಗಂತ ಹೇಳ್ತಾನೆ. ಹ್ಞೂ, ನೀವು ಬಂದಂದ್ರೆ ಇನ್ನ ಇವಂದು ಏನೋ ಅಂತಾನೋ, ಏನು ಒದರ್ತಾನೋ ಏನೋ ಯಾರಿಗೆ ಗೊತ್ತು. ಕೆಲಸಾರ ಮಾಡ್ಕೊಂಡ್ರ ಸರಿ. ಸುಮ್ಮ ಇದ್ರ ಚಿಂತ್ಯಾಗ ಆ, ಏನೋ ಅಂತಾರಲ್ಲ, ಅವ್ರ ಚಿಂತೆ ತೊಗೊಂಡ ನಾ ತಲೆ ಹಾಕೊಂಡ ನಾವು ಸ್ವರ್ಗಿಗೆ ಆ ಕಡೆ ಬಡ ಬಡ ಕೆಲಸ ಮಾಡ್ಕೊಂಡು ಊಟ ಮಾಡ್ಕೊಂಡು ಕುಂತಾರ ಹೊಟ್ಟೆ ತುಂಬ. ನೀವು ಬರೋರಾಗ ಮತ್ತೆ ಇನ್ನ ಒಂದು ಏನು ರಾಗ ತೆಗಿತಾನೋ ಯಾರಿಗೆ ಗೊತ್ತಾ. ಹೊಟ್ಟೆ ತುಂಬ ಉಂಡು ಕುಂತು ಬಿಟ್ರೆ ಚಿಂತೆ ಇರಂಗಿಲ್ಲ ಆ ಕಡೆ. ಚಿಗವ ಚಿಗವ ಏನಿದೆ? ಚಿಗವದು ಎಲ್ಲಿದಾರು? ಕಾನ್ಸ ಬರಲ್ಲ. ಕಾಕ ಬಂದಂಗಿತ್ತು, ಇವತ್ತು ಬರ್ತಾನಂತ ಹೇಳಿದ್ದಲ್ಲ, ಬಂದನ ಕಾಕ? ಓ ನೀನನ? ಅಲ್ಲ ನೀನೇನು ಕಾಕ ಬಂದ ನೋಡೋದಂದ್ರೆ ಓಡಿ ಬಂದಿದ್ದಿ, ಏನಾರ ಸಿಗ್ತತಂತ ಬಂದೇನ? ಹಿಂಗ್ಯಾಕೆ ಮಾತಾಡ್ತಿದ್ದಿ? ಏನ್ ಸಿಗ್ತದ ನಾನು ಯಾಕೆ ಬರಲಿ? ಭಾಳ ದಿನ ಆಗಿತ್ತಲ್ಲ ನೋಡಿ, ನೋಡಾಕಂತ ಬನ್ನಿ. ಅದಕ್ಕೆ ಹಿಂಗೆಲ್ಲ ಯಾಕೆ ಮಾತಾಡ್ತೀನಿ ನೀದಿ? ಏನಾಯ್ತು ನಿನಗ? ಎಲ್ಲಿ ಹೋದ್ರ ಚಿಗವದು ಕಾಣಿಸ ಬರಲ್ಲ, ಎಲ್ಲಿದಾರ ಹೇಳ. ನನಗೇನು ಗೊತ್ತು ಯಾವ ಊರು ಸುತ್ತಾಕ ಹೋಗ್ಯಾರೋ ಏನೋ, ಹೋಗಿ ನೋಡ್ಕೋ ಹೋಗ್. ಎಲ್ಲಿ ಹೋಗ್ಯಾರೋ ಬಿಟ್ಟಾರೋ ನನಗಂತೂ ಗೊತ್ತಿಲ್ಲ, ಹೇಳಿ ನನಗೇನು ಹೋಗಿಲ್ಲ ಅವ್ರು. ಇಬ್ರು ಕೂಡ ಹೋಗಿದಾರ ನೋಡು, ಎಲ್ಲಿ ಹೋಗಿದಾರ ಹುಡ್ಕೊಂತ ಹೋಗು.
ಎಲ್ಲಿ ಹೋದ್ರು? ಹಾ, ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟೇನ ನೀನು? ಹೇಳ, ನಿಜ ಹೇಳ, ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟೇನ? ನಾನ್ಯಾಕೆ ಅವ್ರ ಮನೆ ಬಿಟ್ಟು ಹೊರಗೆ ಹಾಕ್ಲಿ? ಅವ್ರು ಹೋದ್ರೆ ನಾನೇನು ಮಾಡಲಿ? ನಿಂದ್ರ ನಿಂದ್ರ ಅಂದ್ರೆ ಹೇಳಕತ್ತನು ನಿಂದ್ರಲಿಲ್ಲ, ನಾನೇನು ಮಾಡಬೇಕು? ಅವ್ರಿಗೆ ನಾನು ಹೋಗಂತ ಹೇಳಿದ್ನ, ಈರಂತ ಹೇಳತನ. ಈರ್ರಿ ಈರ್ರಿ ಅಂದ್ರೂ ಓಡ್ ಹೊಂಟಾರ. ಹೋದ್ರ ಅವ್ರನ್ನೇನು ತಡೀಲಿ? ಬೇಕಿದ್ರ ಹೋಗಿ ಕರ್ಕೊಂಬಂದು ಇಲ್ಲೇ ಇರಿಸ. ಅವ್ರು ಯಾವ್ದೋ ಒಂದು ಗುಡ್ಸಲ್ಕ್ ಹೋಗ್ಕ, ನಾನು ಗುಡ್ಸಲ್ಕಂತ ಅವ್ರದ್ದೇನೋ ದೊಡ್ಡ ಗುಡ್ಸಲೈತಂತಲ್ಲ, ಅಲ್ಲಿಗೆ ಹೋದ್ರ ನೋಡು. ಹೋಗಿ ನೀನು ಬೇಕಿದ್ರ ಅಲ್ಲೇ, ಇಲ್ಲೇನು ಮಾಡಕ್ ಬಂದಿದ್ದಿ? ಅಯ್ಯೋ, ನಮ್ಮ ಕಾಕನ ನಮ್ಮ ಚಿಗವನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟೆ ನೀನು. ನಿನಗೇನು ಬಂದಿತ್ತು ಅಂತ ಹೋಗುವಂತ ರೋಗ. ಕಷ್ಟಪಟ್ಟು ಇಷ್ಟೆಲ್ಲ ಆಸ್ತಿ ಮಾಡಿದಾರ ಅವ್ರ, ಅದನ್ನೆಲ್ಲ ಹಾಳು ಮಾಡಿ ಅಲ್ಲ ಅವ್ರನ್ನ ಮನೆ ಬಿಟ್ಟು ಹೊರಗೆ ಹಾಕಿದಿ. ಛೀ, ನೀನು ಹಿಂಗೆ ಮಾಡ್ತೀಯ ನಾನು ಅನ್ಕೊಂಡಿರ್ಕಿಲ್ಲ. ನೋಡಾಕ ಎಷ್ಟು ಒಳ್ಳೆಕಿದ್ದಂಗದಿ, ಆದ್ರೆ ಹಿಂಗ್ಯಾಕೆ ಮಾಡಿದ್ ನೀನು? ಈ ಕಣ್ಣೀರಿನ ನಾಟಕ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ವಾ ಕಮಲವಕ್ಕ? ಇದನ್ನೇನಿದ್ರು ಅಲ್ಲಿ ನಿಮ್ಮ ಚಿಗವನ ಮುಂದೆ ನಿಮ್ಮ ಕಾಕನ ಮುಂದೆ ಮಾಡ. ನಾನೇನು ಅವ್ರನ್ನ ಮನೆ ಬಿಟ್ಟು ಹೋಗಂತ ಹೇಳಿಲ್ಲ. ಇರ್ರಿ ಅಂದ್ರೂ ನಮಗೆ ಈ ಮನ್ಯಾಗ ಇರಕ್ಕೆ ಆಗಂಗಿಲ್ಲವ, ನೀವೇ ಇರ್ರಿ ಅಂತ ಬಿಟ್ಟು ಹೋದ್ರ ಅವ್ರು. ನಾನೇನು ಮಾಡ್ಲಿ? ಕರ್ಕೊಂಬಂದ್ಬಿಡು, ನಾನು ನೋಡ್ಕೋತಾನ. ಏ ನಾನು ನೋಡ್ಕೊಂಗಿಲ್ಲ ಅಂದನೇನು ಅವ್ರನ್ನ? ಏನು ಮನೆ ಬಿಟ್ಟು ಹೊರಗೆ ನಡ್ರಿ ಅಂತ ದುಗ್ಸಿದಾರಂಗೆ ಹೇಳತ್ತಿಲ್ಲ ನೀ ಅಂತ ಬಂದ. ಬಾರಿ ಇದಿ ಬಿಡು ನೀನು. ಅಲ್ಲ, ಅವ್ರಿಗೆ ಯಾರು ಅದಾರಂತ ಅವ್ರನ್ನ ಮನೆ ಬಿಟ್ಟು ಹೋದ್ರು? ಅವ್ರಿಗೆ ಯಾರು ಇದಾರೇನ? ಇಂಥ ವಯಸ್ಸಾದ ಟೈಮ್ದಾಗ ಮುಪ್ಪಾದ ಹೊತ್ನ್ಯಾಗ ಅವ್ರನ್ನ ನೋಡ್ಕೊಳ್ಳೋರು ಯಾರು ಇಲ್ಲಲ್ಲ. ನೀ ಇದ್ರು ನಿಮ್ಮಪ್ಪ ಅಮ್ಮ ಅನ್ಕೊಂಡ ನೋಡ್ಬೇಕಾಗಿತ್ತಲ್ಲ. ಆಸ್ತಿ ಮಾತ್ರ ಬೇಕು, ತಂದೆ ತಾಯಿ ಬೇಡ ಅಂದ್ರೆ ಹೆಂಗೆ ಆಗ್ತತಿ ನೀನು ಹೇಳು? ಅಲ್ಲ, ಈಗ ಅವರು ಆಸ್ತಿನೆಲ್ಲ ಬಿಟ್ಟು ಹೋದ್ರ, ಹಾ ಹೋದ್ರನವ್ರಿಗೆ ಯಾರು ಮಾಡಿ ಹಾಕ್ತಾರಲ್ಲಿ? ಅವರೇ ದುಡ್ಡು ತಿನ್ಬೇಕನ್ನ ಇನ್ನ? ಛೇ, ನೀನು ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಕಿಲ್ಲ. ನಿನ್ನ ಗಂಡ ನೀನು ಸೇರಿ ಎಲ್ಲನೂ ಹಾಳು ಮಾಡಿದ್ರಿ. ಅವ್ರಿಗೆ ನೆಮ್ಮದಿ ಅನ್ನೋದೇ ಇಲ್ದಂಗೆ ಮಾಡಿದ್ರಿ. ನಿಮ್ಮನ್ನು ನೋಡಿದ್ರೆ ನನಗೆ ಸಿಟ್ಟು ಬರಾಕತ್ತತಿ. ಏನು ಮಾಡೋದು ಅಂದ ನಮ್ಮ ಬಾಯಾಗ ಹೊಲಸು ಮಾಡ್ಕೊಳ್ಳೋದು ಅಂತೇಳಿ ಸುಮ್ಮನೆ ಹೋಗ್ತಾನಷ್ಟ. ನೀ ಏನು ಅಂತಿದ್ದಿ ನನಗೆ? ಹಾಂ, ಅನ್ನಕ್ಕೆ ಧೈರ್ಯ ಬೇಕು. ಏನ ಅನ್ಸ್ಕೊಳಕೇನ ಸುಮ್ಮನೆ ನಿಂತಾರ ಅಂದ್ಕೊಂಡೇನ ಇಲ್ಲಿ? ನೀ ಅನ್ನೋ ಮಟ ಏನೇನು ಕುತ್ಕೋದ ಕಡ್ಲಿ ಪುರಿ ತಿಂತಿರ್ತಾನ? ಹ್ಞೂ, ಬಂದ್ಬಿಟ್ಲಿ ಇಲ್ಲಿ ಅಂತಾಳ ಅಂತ ಅಂತಾಳ. ಏನು ದೊಡ್ಡ ಏನೆಲ್ಲ ನಾವು ಮಾಡಿದ್ರಂಗೆ ಹೇಳತ್ತಾ ಇಲ್ಲಿ ಬಂದು. ಅವ್ ಮಾಡಿದ್ರೆ ನಾನೇನು ಮಾಡಲಿ? ಏನು ನಾ ಮಾಡೀನಿ ಇಲ್ಲ ಸಾಲ? ಏನು ನಾ ಮಾಡಿದಕ್ಕೆ ಹೋಗಿ ಹರಿಯಾಕತ್ತಾನು? ಅವನ ಮಾಡಿದಾನ, ಎದಕ್ಕೆ ಮಾಡಿದಾನೋ ಏನೋ, ಮತ್ತೆ ಏನು ಇಟ್ಕೊಂಡಾನೋ ಯಾರಿಗೆ ಗೊತ್ತಾ? ಅವ ಮಾಡಿದಾನ. ಈಕೆ ಬಂದ್ಬಿಟ್ಲು ನನಗೆ ಹೇಳಾಕ. ಮೊದಲು ಅವ್ನು ಚಂದಾಗಿ ಬುದ್ಧಿ ಕಲ್ಸ್ಬೇಕಾಗಿತ್ತು ಅವರಪ್ಪ ಅವ್ರವ್ವ. ಸಾಲ ಮಾಡುವಂಗೆ ಮಾಡಿ ಈಗ ಹೋಗಿ ಇದನ್ನ ಮಾಡಂದ್ರೆ ಎಲ್ಲಕ್ಕತ್ತು ಚಂದಾಗಿ ಇರಂತಂದ್ರೆ ಹ್ಞೂ ಹಂಗೆ ಮಾಡ್ತಾವ. ನಮ್ಮ ಕಾಕ ನಮ್ಮ ಚಿಗವ್ವ ಅವರು ಚಂದಾಗ ಬುದ್ಧಿ ಮಾ ಕಲಿಸಿ ಬೆಳೆಸಿದಾರ. ಇಲ್ಲಿದ್ದಾಗ ಎಂಥ ಚಂದ ಇದ್ದ ರವಿ, ಅಲ್ಲಿ ಹೋದ ಹೋದ ಎಲ್ಲ ಹುಡುಗರ ಜೊತೆ ಸೇರಿ ಹಾಳಾಗ್ಬಿಟ್ಟಾನ. ಹ್ಞೂ, ಪಿರುತಿ ಗಿರುತಿ ಅಂತ ಮಾಡಿದ, ಮದ್ವೆ ಆಗಿ ಹೇಳ್ದ ಕೇಳ್ದ ಬಂದ, ಅದನ್ನೂ ಎಲ್ಲ ಒಪ್ಕೊಂಡ್ರು. ಆದ್ರೂ ಈಗ ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ರಲ್ಲ ನೀವು. ನೀವು ಅವ್ರನ್ನ ಮನೆಯಿಂದ ಹೊರಗೆ ಹಾಕಿರಲ್ಲ. ನೀವು ನೀವು ಮಾಡಿದ ಪಾಪ ನೀವು ಅನುಭವಿಸಿ ಅನುಭವಿಸ್ತೀರಿ, ನೋಡ್ಕೊಂತ ಇರಿ. ನಾಳೆ ನೀವು ಮಕ್ಳಾಕವಲ್ಲ, ಅವು ನಿಮಗೆ ಹಿಂಗೆ ಮಾಡ್ತಾವ. ಇದು ನನ್ನ ಶಾಪ ಐತಿ, ಒಬ್ಬಾಕಿ ತಾಯಿ ಕಣ್ಣೀರಿನ ಶಾಪ ಐತಿ ಇದು, ನೆನಪಿಟ್ಕೊ ನೀನು. ನಮ್ಮನೆ ನಿಂತ್ಕೊಂಡ್ರೆ ನನಗೆ ಶಾಪ ಹಾಕ್ತಿದ್ದೀನಿ. ನಡೀಲಿ ಇಲ್ಲಿಂದ ಮೊದಲ, ನಡಿ ಹೊರಗ. ಮನೆ ಬಿಟ್ಟು ಹೊರಗೆ ಹೋದಿ ಚಲೋ, ಇಲ್ಲ ಅಂದ್ರ ನೋಡು ಮತ್ತೆ ಜುಟ್ಲ ಹಿಡಿದು ಹೊರಗೆ ಹೋಗಿತ್ತಾನ ಮತ್ತೆ ಎಳ್ದ ಕಾಸ. ನನಗೆ ಶಾಪ ಹಾಕ್ತಾಳ ಅಂತ ಇಲ್ಲಿ ನಿಂತ್ಕೊಂಡ, ನಮ್ಮನೆ ನಿಂತ್ಕೊಂಡ ನಮ್ಮನ್ನ ತಿಂದ ನನಗ ಅಂತಿದಿ. ನಾಚಿಕ್ ಬರ್ಬೇಕು ನಿನ್ ಜನ್ಮಕ್ಕೆ ಬೆಂಕಿ ಹಾಕ.
ಎದ್ರ ನಿಂತ್ರ ನಾನು ನಿನ್ಕಿಂತ ಹತ್ತು ಪಟ್ಟದನ, ಆದ್ರ ಇರ್ಲಿ ಅಂತ ಸುಮ್ಮನೆ ಹೊಂಟನಷ್ಟ. ನಮ್ಮ ಚಿಗವ್ಗ ನಮ್ಮ ಕಾಕಾಗ ಏನಾರ ಆಗಿರ್ಬೇಕು, ನಿಮ್ನಿಬ್ಬರನ್ನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ, ನೆನಪಿಟ್ಕೊ ನೀನು. ನೀನೇನು ಮನೆ ಬಿಟ್ಟು ಹೋಗನ್ನೋದು, ಇಲ್ಲೇನು ಇರಾಕ್ ಬಂದಿಲ್ಲ ನಾನು, ಹೋಗೇ ಹೋಗ್ತಾನು. ಮತ್ತೆ ಇಲ್ಲಿ ನಿಂತ್ಕೊಂಡು ಗೆಲಸ್ ಕೆರೆಕತ್ತೇನ? ನಡಿ ಮತ್ತ, ಮೊದಲು ನಮ್ಮನೆ ನಿಂದ್ರಬೇಡ, ನಡೆದು ಬಿಡಿ ಇಲ್ಲಿಂದ. ಬಂದು ನಿಂತಾಳಿಲ್ಲಿ, ಏನು ದೊಡ್ಡ ಇವ್ರ ಚಿಗವ್ವ, ಇವ್ರ ದೊಡ್ಡಪ್ಪ, ಇವ್ರ ಕಾಕ, ನಮ್ಮ ಮಾವ, ಹಂಗ ಹಿಂಗ ಅಂತ ಬಂದ್ಬಿಟ್ಟೆ ಇಲ್ಲಿ. ಹ್ಞೂ ಮುಳ ತೊಗೊಂಬಂದ ಕಾಸು ಎಲ್ಲಿಂದ ಇದು ಆಗಿತ್ತು ಇದೊಂದು ನನಗೆ, ಅವ್ರಿಲ್ಲಂದ್ರೆ ಇದೊಂದು ನನಗೆ ಬಂದು ಬಿಡ್ತೈತಿ. ಇಲ್ಲಿ ಬಂದು ತಿನ್ನಾಕ ಕತಿ ಇಲ್ಲಂದ್ರೂ ಸಾಕು, ಇಲ್ಲಿ ಬರ್ತಾವ್ ಬಿಡ್ಕೊಂಡು ಬಿಡ್ಕೊಂಡು ತಿನ್ನಾಕ. ಹ್ಞೂ ಏನು ದೊಡ್ಡ ಕೆಲಸ ಮಾಡ್ತಾಳಿಕಿ, ಒಂದು ನಾಲ್ಕನೇ ಕೆಲಸ ಮಾಡಂಗಿಲ್ಲ. ಈಗ ಈಗ ಬುಟ್ಟಿ ಗಂಟೆ ಎಲ್ಲ ರೊಕ್ಕ ಕೊಡೋದು, ಮತ್ತು ಮನ್ಯಾಗಿನ ವಸ್ತು ಎಲ್ಲ ಕೊಡೋದು, ಹುಡುಗರ ಸಾಲಿ ಫೀಸ್ ತುಂಬೋದು. ಹಾಂ ಈಕಿ ಪುಕ್ಸಟ್ಟಿ ಇಲ್ಲೆಲ್ಲ ಬಂದು ಮಾಡ್ತಾವ ನೋಡಿ ಕೆಲಸ. ಇಷ್ಟೆಲ್ಲ ಮಾಡ್ಬೇಕೀಕಿ ಮಹಾರಾಣಿಗೆ. ಏನು ಅವ್ರ ಹೊಟ್ಟೆ ಹುಟ್ಟಿದಾರಂಗ, ಯಾರು ಹುಟ್ಟ್ಯಾಳೋ ಏನೋ. ಯಾಕೆ ನಿಧಿ ಎಷ್ಟು ಮಾತಾಡತ್ತಿದಿ? ತಗದು ಒಂದು ಕೊಟ್ಟನೆ ಅಂದ್ರೆ ಹಲ್ಲು ಮುರ್ದ ನೀನು ಮೂವತ್ತೆರಡು ಹಲ್ಲು ಉದುರೇ ಬೀಳ್ತಾ ನೋಡು. ರಾಗಿ ಮುದ್ದಿ ಜೋಳದ ರೊಟ್ಟಿ ತಿಂದು ಬೆಳೆದ್ರಂತ ಕಟ್ಟಿಮುಟ್ಟು ಇದೈತಿ ನಮ್ಮದ. ಹಾಂ ಅಂತಾದ್ರಾಗ ನನ್ನ ಜೊತೆಗೆ ನೀನು ಬರ್ತಿ ಪಿಜ್ಜಾ ಬರ್ಗರ್ ತಿನ್ನಾಕಿನ? ಪಿಜ್ಜಾ ಬರ್ಗರ್ ತಿಂದವ್ರಿಗೆ ಕೋ ಶಕ್ತಿ ಇಲ್ಲ ಅಂತ ಅನ್ಕೊಂಡ್ಬಿಟ್ಟೇನ? ಕೋಪ ಶಕ್ತಿ ಎರಡೂ ಐತಿ ನಮಗೂ. ತೆಗೆದು ಒಂದು ಒದ್ನಿ ಅಂದ್ರೆ ಹೋಗಿ ಅಲ್ಲಿ ಬಿದ್ದಿ ಮುಚ್ಕೊಂಡು ನಡಿ. ನಮ್ಮ ಮನೆ ನಿಂತ್ಕೊಂಡ್ರೆ ನನಗೆ ಎಷ್ಟು ಮಾತಾಡ್ತಾ ನೋಡು, ಎಷ್ಟು ಇರಬಾರ್ದಕ್ಕೆ ದಿಮಾಕ. ನಿನ್ನ ಮನಿವ ನಿನ್ನ ಮನಿನ ನಾ ಏನಿಲ್ಲಿ ನಿನ್ನ ಮನೆಗೆ ಬಂದ ಬಾಳೆ ಮಾಡಕ್ ಬಂದಿಲ್ಲಿದೆ. ನಮ್ಮ ಚಿಕ್ಕವನ ನಮ್ಮ ಕಾಕನ ಎಲ್ಲಿ ಕಳ್ಸಿದೆ ಅಂತ ಕೇಳಕ್ ಬಂದ ನಾನು. ಅದನ್ನ ಹೇಳೋದು ಬಿಟ್ಟೆ ದೊಡ್ಡ ದೊಡ್ಡ ಮಾತು ಮಾತಾಡಕ್ ಹೋಗ್ಬೇಡ ನೀನು. ಅವ್ರು ಎಲ್ಲಿ ಸುಡ್ಗಾಡಕ್ ಹೋದ್ರಂತ ನನಗೆ ಗೊತ್ತಿಲ್ಲ, ಬೇಕಿದ್ರೆ ಹೋಗಿ ಹುಡುಕೋಗು. ಅದನ್ನ ಬಿಟ್ಟರೆ ನನಗೆ ಕೇಳಕ್ ಬಂದ ಇಲ್ಲಿ. ಯಾಕೆ ಹುಡ್ಕಕ್ ಆಗಂಗಿಲ್ಲ? ನಿಮ್ಮ ಊರೇನು ದೊಡ್ಡ ಬೆಂಗಳೂರು ಅಷ್ಟು ದೊಡ್ಡದೈತೆನ? ಇಲ್ಲಲ್ಲ, ಸಣ್ಣದೊಂದು ಹಳ್ಳಿಲ್ಲ, ಹುಡ್ಕೋಗು. ಅದು ಆಗೋದಿಲ್ಲ ನಿನ್ನ ಕೈಯಾಗ. ಬಂದಾಳ ಇಲ್ಲಿ ಬಂದಾಳ ದಿಮಾಕ್ ಮಾಡ್ಕೊತ ನನ್ ಕೇಳಾಕ. ಮೊದಲು ನಡಿ ಇಲ್ಲಿಂದ, ನಾನು ಮನಿ ತೊಳಿಬೇಕು. ಹೊಲಸು ಗಲೀಜು ಬಂದ ನಮ್ಮ ಮನ್ಯಾಗ ನಿಂತತಿ. ನನಗಂತಿ ಮುಳ? ಹಾ ಗಲೀಜು ಗಿಲೀಜು ಅಂತೆಲ್ಲ ಮಾತಾಡ್ತಿದಿ. ಹೋಗ್ಲಿ ಪಾಪ ಅಂತ ಸುಮ್ಮನೆ ಇದ್ರೆ ಇಷ್ಟೆಲ್ಲ ಮಾತು ಮಾತಾಡ್ತೀನಿ ನಿನ್ನ. ನೋಡು, ನಾನು ಏನಂತ ನಿನಗೇನೋ ಗೊತ್ತಿಲ್ಲ. ಚಂದಗರ ನಿನ್ನ ನಿನ್ನ ಜಾಡಿಸಿನಿ ಅಂದ್ರೆ ನೀನು ಹಲ್ಲು ಮುರಿದು ಮತ್ತೆ ನೋಡ್ ಮತ್ತೆ ನೀನು ಅಗ್ಗ ತಗದು ಬೈಗಳ ಬರ್ತಾಳ ಬಾಯಾಗ.
ರೀ ಕಮಲವ್ವ ಅವ್ರೆ, ಏನ್ ಮಾಡತ್ತೀರಿ ನೀವು? ಏ ಕಮಲವಕ್ಕ, ನಿನಗ ಕೇಳತ್ತಿರೋದು ನನ್ನ ಹೆಂಡತಿ ಜುಟ್ಟ ಹಿಡಿಯಕ ಎಷ್ಟು ಧೈರ್ಯ ನಿಮಗ?
ನೋಡ್ರಿ ಹೆಂಗ್ ಗಿಡಿಯಾಕತ್ತಾಳ. ಬಿಡಿ ಬಿಡೆ ಕಮಲಕ್ಕ, ಬಿಡ್ತೀಯೋ ಇಲ್ಲ ನೋಡ್ ಮತ್ತಿವಾಗ.
ಮಾಡ್ತನ್ ತಡಿ ನಿನಗ.
ಏನ್ ಮಾಡ್ತಿದಿ ಏನ್ ಮಾಡ್ತಿದಿ? ನಿಮ್ಮಪ್ಪ ನಿಮ್ಮವ್ವನ ಮನಿ ಬಿಟ್ಟ ಹೊರಗೆ ಹಾಕ್ಯಾಳಿಕಿ, ಅದು ನಿನಗೆ ಗೊತ್ತಿಲ್ಲ, ಅದು ನಿನಗೆ ಅರಿವಿಲ್ಲ. ಹಾ ಈಗ ಕೇಳಕ್ ಬಂದಿದಿ. ಮೊದಲ ನಿಮ್ಮಪ್ಪ ನಿಮ್ಮವ್ವ ಎಲ್ಲಿದಾರಂತ ಕೇಳಕಿನ, ಆಮೇಲೆ ನಾನು ಹೇಳಕ್ ಬಾ ನೀನು. ಮಾಡ್ತಾನಂತ ನನ್ನ ಮಾಡ್ತಾನೆ, ಏನ್ ಮಾಡ್ತಿದಿ ನೀನು? ಹ್ಮ್ ಮೊದಲ ಮಾಡೋದನ್ನ ಮಾಡ ಮಗ ಆಗಿ.
ನೀವು ನಮ್ಮ ಮನೆಗೆ ಬರೋದಲ್ಲ, ನನ್ನ ಹೆಂಡತಿ ಜುಟ್ಟ ಹಿಡಿದಲ್ಲ, ನನಗ ಇಷ್ಟೆಲ್ಲ ವಾಪಸ್ ಮಾತಾಡ್ತೀರಿ. ಇಷ್ಟೆಲ್ಲ ಸಿಟಿಲಿ ಮಾತಾಡೋದು ನನಗೆ ಬರ್ತತಿ. ಹಾ, ನಾನು ಹೋಗ್ಲಿ ಬಿಡು ಅಕ್ಕ ಅಕ್ಕ ಅಂತಿದ್ನಲ್ಲ, ಅಕ್ಕಗ ಬೆಲೆ ಕೊಡ್ಬೇಕಂತೇಳಿ ಚಂದ ಮಾತಾಡಿನ ಯಾವಾಗ್ಲೇ, ನನಗ ಸಹಾಯ ಮಾಡಿರ ಅಂತೇಳಿ. ಆದ್ರ ನೀವು ನನ್ನ ಹೆಂಡತಿ ಜುಟ್ಟ ಹಿಡಿಯೋಷ್ಟ ಕೆಟ್ಟೋರಾಗ್ಬಿಟ್ಟಾರ. ಅಲ್ಲ, ನನ್ನ ಹೆಂಡತಿ ಜುಟ್ಟ ಯಾಕೆ ಹಿಡ್ದ್ರಿ ನೀವು? ಹಾ, ಏನ್ ಬೇಕಾಗಿತ್ತು ನಿಮಗ ಹೇಳ್ರಿ, ಏನ್ ಬೇಕಾಗಿತ್ತು ನಿಮಗ?
ಕೇಳ್ರಿ ಈಕಿನ ಚಂದಾಗ ಕೇಳ್ರಿ. ನೋಡ್ರಿ ಹೆಂಗ್ ಚಟ್ಲ ತೆಗ್ಯಾಳ. ನಾ ಏನ್ ಮಾಡಿ ನಿಕ್ಕಿಗೆ ಅಂತದ ಮುಳ ತಗೊಂಬಂದ್ ಕಾಸು ಈಕಿನ್ ಬಿಡಬೇಡ್ರಿ ಇವತ್ತ.
ಹೇಳ ಕಮಲವ್ವ ನೀನ ಕೇಳತ್ತಿರೋದು. ಹಾ, ಏನ್ ಏನ್ ಮಾಡಕ್ ಬಂದಿದ್ದಿ ನಮ್ಮ ಮನೆಗೆ? ಅಷ್ಟಕ್ಕೂ ನಮ್ಮ ಮನೆಗೆ ನೀ ಏನ್ ಮಾಡಕ್ ಬಂದಿದ್ದಿ? ನಿನಗೆ ಅವಾಗ ಹೇಳಿದನ, ಇನ್ನು ಮುಂದೆ ನಮ್ಮ ಮನೆಗೆ ಕಾಲು ಇಡಬೇಡ ಅಂತ ಹೇಳಿದನ. ಮತ್ತೆ ಎದಕ್ ಬಂದಿದ್ದಿಲ್ಲ ನಮ್ಮ ಮನೆಗೆ? ಹಾ, ನಮ್ಮಪ್ಪ ಅವು ನೋಡುದು ನಿನಗೆ ಎಷ್ಟು ಇದ್ದಿದ್ದಿತ್ತು? ಯಾಕೆ ಅವ್ರಿಗೇನ್ ಮಾಡ್ಸ್ಯಾನ ಅಂತದ ನೀನ ಬೇಕನ್ನೋ ಅಂತದ? ಹಾ, ಹೇಳು ಒಂದಿಟ.
ಯಾಕೋ ರವಿ ಹಿಂಗನ್ನಾಕತ್ತಿದಿ? ನಾನು ಯಾಕೋ ಅಂಥದ್ದೆಲ್ಲ ಮಾಡಿಸ್ಲಿ? ಅಲ್ಲ, ನಾನು ಅವ್ರಿಗೆ ಮಗಳಂಗ, ಅವ್ರನ್ನ ಆರಾಮಿಲ್ಲ ಚೆನ್ನಾಗ ನೋಡ್ಕೊಂಡಂತೇಳಿ ಅವ್ರು ನನ್ನ ಅಷ್ಟು ಇಷ್ಟಪಡ್ತಾರ. ಆದ್ರೆ ನೀನು ಹಿಂಗೆಲ್ಲ ಅಂತ ಅಂತ ಅನ್ಕೊಂಡಿರ್ಕಿಲ್ಲ. ನೀನ್ ಹೆಂಡ್ತಿನ ಕೇಳಂತಂದ್ರೆ ನೀ ನನ್ನ ಕೇಳತ್ತೀಯಲ್ಲ.
ನನ್ನ ಹೆಂಡತಿ ಏನ್ ಕೇಳೋದು? ಮೊದಲು ನೀ ಹೇಳು. ನಿನಗೆ ಬರಬೇಡ ಅಂದ್ರೆ ಯಾಕೆ ಬಂದಿ ನಮ್ಮ ಮನೆಗೆ? ಅಂಥದ್ದು ಏನ್ ಮಾಡಿದಿ ನಮ್ಮಪ್ಪ ನಮ್ಮ ಅವ್ಗ? ನಿನ್ನ ಬೇಕನ್ನೋ ಅಂಥದ್ದು ಏನ್ ಮಾಡಿದಿ? ಆಗಲೇ ಪೊಲೀಸರ ಕೈಯಾಗಿಂದ ತಪ್ಸಿದೆ ಅಂತೇಳಿ ನಿನಗೆ thanks ಹೇಳಿನಿ, ಕೈ ಮುಗಿದು ನಮಸ್ಕಾರ ಮಾಡೀನಿ. ಆದ್ರೆ ನೀನು ಮತ್ತೆ ಈಗಿಲ್ ಬಂದ ಮತ್ತೆ ಹಿಂಗೆಲ್ಲ ರಗಳಿ ತೆಗೆದ ಮತ್ತೆ ನನ್ನ ಹೆಂಡತಿ ಕೂದ್ಲನ ಎಳಿತಿ ಅಂದ್ರೆ ಎಷ್ಟು ಇರಬೇಡ ನಿನಗ? ಹಾ, ಆಕಿ ಕೂದ್ಲ ಇಳಿ ಅಂತದ ಆಕೆ ಏನ್ ಮಾಡ್ಯಾಳ ನಿನಗ?